Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ತಮ್ಮ ಖಾತೆಗಳಿಗೆ ಜಮವಾದ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಹಣವನ್ನು ಹಾವೇರಿ ಗದಗ ಲೋಕಸಭಾ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರ ಗೆಲುವಿಗೆ ಸಹಕಾರಿಯಾಗಲಿ ಎಂದು ದೇಣಿಗೆಯಾಗಿ ನೀಡಿದ ಗದಗ ಮಹಿಳೆಯರು. ಹೌದು, ಗದಗ ನಗರದ ವಾರ್ಡ್ ಸಂಖ್ಯೆ ಇಪ್ಪತ್ತೇಳರಲ್ಲಿ ಬರುವ ಕಾಶಿ ವಿಶ್ವನಾಥ ನಗರದಲ್ಲಿ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರ ಬೆಂಬಲಾರ್ಥ ಸಭೆ ನಡೆದಾಗ ಗೃಹಲಕ್ಷ್ಮಿ ಹಣ ಪಡೆದ ಮಹಿಳೆಯರು ತಮಗೆ ಬಂದ ಹಣದಲ್ಲಿ ಎರಡು ಸಾವಿರ ರೂಪಾಯಿ ಹಣವನ್ನು ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿಗಾಗಿ ಸಹಕಾರಿಯಾಗಲಿ ಎಂದು ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ ಅವರಿಗೆ ನೀಡಿ ಮಾನವೀಯತೆ ಮೆರೆದರು.
ಈ ಒಂಬತ್ತು ತಿಂಗಳಿಂದ ನಮ್ಗ ಎರಡ್ ಸಾವಿರ ರೂಪಾಯಿ ಉಳಿಸಿ, ಅದ್ರೊಳಗೆ ನಮ್ಗ ಇವು ಯಾವ ಎಲ್ಲಾ ಕಂತು ತಗೊಂಡು ಎಲ್ಲಾದ್ರಾಗೂ ನಾವ್ ಎರಡ್ ಸಾವಿರ ರೂಪಾಯಿ ಉಳಿಸಿ, ಈ ಕಾಂಗ್ರೆಸ್ ಅಭ್ಯರ್ಥಿಯಾದ ಆನಂದ ಸ್ವಾಮಿ ಗಡ್ಡದೇವರ ಮಠ ಅವರಿಗೆ ನಮ್ಮ ಆ, ಇದು ವತಿಯಿಂದ ನಮಗ ನಾವ್ ಎರಡೆರಡು ಸಾವಿರ ರೂಪಾಯಿ ಅವರಿಗೆ ಸೇವಾ ನಿಧಿ ಅಂತ ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ ಮಲ್ಲವ್ವ ಮೆಣಸಿನ್ಕಾಯಿ ಹಾಗೂ ಈ ಕಿ- ರತ್ನ ಕರೆಗುಡ್ಡಿ ಅವರು. ಹೌದಾ? ಧೈರ್ಯದಿಂದ ಮಾತಾಡಿ.
ಅವರು ಮಾತಾಡ್ತಾರ ಸರ, ಅವ್ರಿಗೆ ಒಂಬತ್ತು ತಿಂಗಳ ಹತ್ತು ತಿಂಗಳದ ಹಣ ಅವ್ರಿಗೆ ಬಂದಿದ್ದಕ್ಕೆ ಜಗ್ ಖುಷಿಯಾಗಿ ಅವ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದ್ ಗಡ್ಡದ ಮಟ್ರಿಗೆ ಅವ್ರು ಒಂದ್ ಕಂತು ಎರಡ್ ಸಾವಿರ ರೂಪಾಯಿ ನಿಮ್ ಕೈ ಕೊಡ್ತಾರಂತ ನೀವು ಅವ್ರಿಗೆ ಮುಟ್ಟಿಸ್ಬೇಕಂತ ದಯವಿಟ್ಟು.
ನಮ್ಗ ಇದು ಸಮಸ್ಯೆ ನೀವ್ ಹೇಳಿದಂತ ಗ್ಯಾರಂಟಿ ಎಲ್ಲಾ ಕರೆಕ್ಟ್ ಬಂದಾವ್ರಿ. ಬಸ್ಸಿಂದ ಅನುಕೂಲ ಆಗೈತ್ರಿ, ರೇಷನ್ ಕಾರ್ಡಿಂದ. ಆ ನಂತರ ತಿಂಗಳ ಎರಡ್ ಸಾವಿರ ರೂಪಾಯಿ ಒಂಬತ್ತನೇ ಕಂತು ಬಂದೈತ್ರಿ ಸರ್. ನಮಗೆಲ್ಲಾ ರೀತಿಲಿಂದ ಅನುಕೂಲ ಆಗೈತ್ರಿ. ಅದ್ರ ಪರವಾಗಿ ಗಡ್ಡದ ಮಠದವ್ರಿಗೆ ನಾವ್ ಎರಡ್ ಸಾವಿರ ರೂಪಾಯಿ ನೋಡ್ತೀವಿ.
ನಮಸ್ಕಾರ ಸರ್. ಎರಡು ಸಾವಿರ ರೂಪಾಯಿ ನಮ್ಗೆ ಒಂಬತ್ತು ತಿಂಗಳಾಯ್ತು ಬರಾಕುಂತು. ರೇಷನ್ ಕಾರ್ಡ್ ಅನ್ನದಾನ ಆಗೈತೆ ರೀ, ರೇಷನ್ ಕಾರ್ಡ್ ಫ್ರೀ ಆಗೈತಿ, ಆಮೇಲೆ ಕರೆಂಟ್ ಬಿಲ್ ಫ್ರೀ ಆಗೈತೆ ರೀ, ಎರಡು ಸಾವಿರ ರೂಪಾಯಿ ಬರಾಕುಂತೈತೆ ರೀ.
ಬಸ್ಸಿಂದ.
ಬಸ್ಸಿಂದ ಫ್ರೀ ಆಗೈತೆ ರೀ. ನಿಮ್ಮ ಪುಣ್ಯದಿಂದ ಎಲ್ಲ ದೇವಸ್ಥಾನ ನೋಡಿ ಬಂದೀವಿ ರೀ. ಆ ಒಂದು ನೋಡಿದ್ದಿಲ್ಲ ರೀ, ಧರ್ಮಸ್ಥಳ ಅಂದ್ರೆ ನೋಡಿದ್ವಿ ನಾವು. ನಾವು ಗಾಣಗತ್ತಾರಿ ಹೌದಾ? ನಿಮ್ಮ ಪುಣ್ಯದಿಂದ ಎಲ್ಲದು ನಾವು ಆರು ಸಲ ಜವಾಬ್ದಾರಿ ನಮ್ದು ಐತ್ರಿ. ಇದು ಒಂಬತ್ತು ತಿಂಗಳು ಬಂದವ್ರಿ ನಮ್ ಸರ್. ಇದ್ರ ನೀವು ಫ್ರೀ ನಮ್ಮ ಖುಷಿಯಿಂದ ನಿಮಗೆ ಕೊಡಾಕ್ ಕುಂತೀರಿ, ನಿಮ್ಮ ಖುಷಿಯಿಂದ ನಾವು ಕೊಡಾಕ್ ಕುಂತೀರಿ.
ರತ್ನಮ್ಮ ಆಮೇಲೆ ಮಲ್ಲಮ್ಮ, ಇವು ಎರಡು ಸಾವಿರ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ಗಡ್ಡದೇವ್ರ ಮಠಕ್ಕೆ ಕೊಡೋದಕ್ಕೆ ಕೊಟ್ರ. ನಾನು ಇಷ್ಟ ಹೇಳ್ತೀನಿ, ಗಡ್ಡದೇವ್ರ ಮಠರಿಗೆ ನಮ್ಮ ಪಾರ್ಟಿಯವರು ಫಂಡ್ ಕೊಡ್ತೀವಿ, ಅವನು ಸಾಕಷ್ಟು ಸಮರ್ಥ. ಅದಕ್ಕೆ ಈ ನಾಲ್ಕು ಸಾವಿರ ರೂಪಾಯಿನ ಈ ಓಣಿ ಯಜಮಾನ್ರ ಕೈಯಾಗ ಕೊಡ್ತೀನಿ. ಈ ದುರ್ಗಮ್ಮ ದ್ಯಾಮಮ್ಮಗ ವಿಶೇಷ ಅಭಿಷೇಕ ಮಾಡಿ ರಸ್ತಾ ಮಾಡಕ್ಕೆ ಇದನ್ನ ಉಪಯೋಗ ಮಾಡ್ತೀನಿ. ಯಾರು? ದುರ್ಗಪ್ಪ ಬಾ ಈ ಕಡೆ. ಏ, ಇಲ್ಲಿ ಫೋಟೋ.
ಇಲೆಕ್ಷನ್ ದಿವಸ ಪೂಜೆ ಮಾಡಿಸಿ, ಅಭಿಷೇಕ ಮಾಡಿಸಿ ಮಾಡಿಸಿ. ದುರ್ಗಮ್ಮ ದ್ಯಾಮಮ್ಮ.